ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಲ್ಲಿ ಕ್ಷಮಿಸಿ.
ಅಯ್ಯಪ್ಪ, ಹೊಟ್ಟೆ, ಹೊಟ್ಟೆ. ಅಯ್ಯೋ, ಹೊಟ್ಟೆ. ಯಾಕೋ ಹೊಟ್ಟೆ ಭಾಳ ನುಸಾಕತೈತಿ. ಅಯ್ಯಪ್ಪ, ನಿನ್ನೆ ಬ್ಯಾಡಪ್ಪ ಅಂದ್ರು ಕರ್ಕೊಂಡು ಹೋದ, ಉಣಿಸಿ ಕಳಿಸಿದ. ಆ ಹೊಟ್ಟೆ ಭಾಳ ನುಸಾಕತೈತಿ. ಸಂಡಾಸ್ಕರ ಹೋಗಿ ಬರ್ಲೇನ? ತಡಿ, ಹೋಗ್ತೀನಿ ಮಾರ. ಯಪ್ಪ, ಇವ್ರು ಚರಿಗೆಯಲ್ಲಿ ಇಟ್ಟಾರೋ ಮಾರಾಯ, ಚರಿಗೆನೇ ಇಲ್ಲ. ಅಯ್ಯೋ, ನೀರು ಇಲ್ಲ. ಸರಿ, ಚರಿಗೆ ತಗೊಂಬರ್ತೀನಿ. ಚರಿಗೆ ಎಲ್ಲಿ ಇಟ್ಟಾರೋ ಏನ? ಶಿವಾಯ ನಮಃ. ಐತಿ ಇಲ್ಲಿ ಚರಿಗೆ. ಆ, ನೀರ್ ಐತಿ ಇದ್ರಾಗ. ಸಂಡಾಸ ಭಾಳ ಜೋರು ಬಂದೈತಿ. ಸಾಕಾಗಿ ಹೋಗೈತಿ. ಹುಡುಗರು ಒಂದು ಮಾತು ಕೇಳಂಗಿಲ್ಲ, ಬಿಡಂಗಿಲ್ಲ. ಅಯ್ಯಯ್ಯೋ, ಏ ಗಂಗ್ಯಾ ಗುಂಗ್ಯಾ, ಏ ಏಳ್ಲೆ, ಏ ಗಂಗ್ಯಾ ಗುಂಗ್ಯಾ, ಏಳ್ಲೆ ಮಕ್ಕಳೇ, ಗಂಗ್ಯಾ ಗುಂಗ್ಯಾ, ಏ ಏಳ್ಲೆ ಗಂಗಾ ಗುಂಗ್ಯಾ, ಏಳ್ಲೆ, ಮುಕ್ಕಳಾಗಿಂದ ರಗತ್ ಬರಾಕತ್ತೈತಿ, ಏಳ್ಲೆ. ಗಂಗ್ಯಾ ಗುಂಗ್ಯಾ, ಏ ಗಂಗ್ಯಾ ಗುಂಗ್ಯಾ.
ಓ, ನಮ್ಮ ಅಪ್ಪಂದ ಒಂದ್ ದೊಡ್ಡ ಕಿರಿಕಿರಿ ನೋಡಪ್ಪ ಮಾರ್ರೆ. ಈ ಹೋಳಿ ಹುಣ್ಣಿಗೆ ಹೊರಗೆ ಹೋದ್ರ ಬಣ್ಣ ಹಚ್ತಾರ, ಮನ್ಯಾಗಿದ್ರ ನಮ್ಮ ಅಪ್ಪಂದ ಒಂದು ಕಿರಿಕಿರಿ. ಏನು ಕಿವಿ ಒಂದು ಕೇಳೋದಿಲ್ಲ, ಬಿಡುದಿಲ್ಲ. ಗುಂಗ್ಯಾ, ಏ ಗುಂಗ್ಯಾ, ಯಾಕೆ?
ಎಲ್ಲಿ ಹೊಡಿಬೇಕಂತ ಗೊತ್ತಾಗೋಲ್ಲ ನಿನಗ?
ಅಲ್ಲೇ ಅಪ್ಪ ಬಾಗಲ ನಿಂತು ಒದರಾಕತ್ತಾನ ಒಂದ್ ಸಮನ.
ಅವನೊಂದ್ ಕಿಟ್ಕಿಟಿ ನೋಡು ನಡಿ, ಏನಂತ?
ಏ ಮಾರ, ಏನು ನಾವು ಹೋಳಿ ಹುಣ್ಣಿ ಬಂದತ್ ಬಾ, ನಿದ್ದಿನ ಆಗೋಲ್ತ.
ಯಾಕೆಪ್ಪ?
ಅಲ್ಲಿ ಯಾವ ತಾತನ ಹೊಡ್ಕೊಳಕತ್ತೀನಿ, ಎಬ್ಸಿ ಎಬ್ಸ್ತೀನಿ, ಹೇಳುವಲ್ರಿ. ನೋಡಿಲ್ಲ, ಮುಕ್ಕಳಾಗಿಂದ ರಗತ್ ಬಂದೈತಿ, ರಗತ. ಅವ್ವ, ಏನೋ ಯಪ್ಪ ಇದು ರಗತ ರಗತ್ ಬಂದೈತಿ. ಅವ ಎಬಸ್ ಮಕ್ಕೋಣ ನೋಡವ.
ಲೇ ಗೊಂಗ್ಯಾ, ನೋಡಲಿ ಅಲ್ಲಿ ಅಪ್ಪನ ಮಕ್ಕಳ ರಗತ್ ಬರತ್ರ ನೋಡಲಿ ಅಲ್ಲಿ.
ನೋಡಿ, ರಗತ್ ಬಂದೈತಿ.
ಏನಿದೆ? ನಡಿ, ದವಾಖಾನಿಗೆ ಹೋಗೋಣ, ನಡಿ ನಡಿ. ಯಪ್ಪ, ಅಣ್ಣ, ಮೊದಲ ಡಾಕ್ಟರ್ ಫೋನ್ ಹಚ್ಚ. ಅಪ್ಪ ರಗತ್ ಮುಗಳ ರಗತ್ ಬಾಳ ಬರತೈತಿ. ಪಟ್ನ ಫೋನ್ ಹಚ್ಚ ಡಾಕ್ಟರ್ಗೆ.
ಬೆಳಿಗ್ ಬೆಳಿಗ್ ಯಾರ ಹಚ್ಚಾರ್ಲಿಪ್ಪ ಫೋನ? ರಾತ್ರಿ ಪೇಷಂಟ್ ಕಾಟ, ಈಗ ಈ ಫೋನಿನ ಕಾಟ. ಅವನ ಸುಡ್ಗಾಡ್ ಕಾಯುದು ಒಂದ, ಈ ದವಾಖಾನೆ ಕೆಲಸ ಮಾಡುದು ಒಂದ. ಹಲೋ.
ಹಲೋ, ಡಾಕ್ಟರ್ ಸಾಹೇಬ್ರನ್ರಿ?
ಡಾಕ್ಟರ್ ಸಾಹೇಬ್ರಲ್ರಿ, ನಾ ಕಾಂಪೌಂಡ್ರಿ.
ಸ್ವಲ್ಪ ಡಾಕ್ಟರ್ ಸಾಹೇಬ್ ಜಲ್ದಿ ದವಾಖಾನಿಗೆ ಬಾ ಅಂತ ಹೇಳ್ರಿಪ್ಪ. ನಮ್ಮ ಅಪ್ಪನ ಕಡೆ ಭಾಳ ರಗತ್ ಬರಾದತ್ರಿ, ಭಾಳ ಅಂದ್ರ ಭಾಳ ತ್ರಾಸ ಮಾಡ್ಕೋತಾರ. ಸ್ವಲ್ಪ ಜಲ್ದಿ ಬಾ ಅಂತ ಹೇಳಿ ಡಾಕ್ಟರ್ ರೀ.
ಹೌದ್ರಿ, ಮುಕುಳಾರಗದ್ ಬರತೈತ್ರಿ. ಸಾಹೇಬ್ರ ಮನ್ಯಾಗ ಅದಾರ್ರಿ, ಕರೆಸ್ತೀನ್ರಿ. ಹಾ, ಬೆಳಿಗ್ ಬೆಳಿಗ್ಗೆ ಚಲೋ ಆತಿನ ಪೇಷಂಟ್ ಕಾಟ. 7 ಟೈಮ್ ಹೊರಗೆ ಹೋಗ್ತೀನಿ, ಒಂದ್ ಕಪ್ ಚಾ ಕೊಡು, ಮಾವ ಹಾಕೊಂಡ್ ಬರ್ತೀನಿ ನಾನು.
ಡೇವಿಡ್, ಡೇವಿಡ್, ಹ್ಞೂ, ಎಂಥ ಕಂಪೌಂಡ್ರು ಎಲ್ಲಿ ಹೊಕ್ಕಾನೋ? ಕದ ಹಾಕೊಂಡು ಹೋಗೋದು ಅಂತ ಕಲ್ತಾನಿವ. ಇವ್ ಮಾಮಾತೇನೆ ಚಾ ಕೊಡ ಬರೀ ಇದನ್ನ ಮಾಡ್ತಾನೆ. ಏನು ಕಂಪೌಂಡ್ರು ಮಾರಾಯ, ಫೋನ್ ಹೆಂಗೆ ಇಡೋದು ಎಲ್ಲ ಇವನು ಎಲ್ಲ ಕಲಿಸ್ಬೇಕು. ಗುಳಿಗೆ ಎಲ್ಲಿ ಇಟ್ಟಾನು, ಚಂದ ಇಡೋದು ಗೊತ್ತಿಲ್ಲ, ಡಿಸಿಪ್ಲಿನ್ ಗೊತ್ತಿಲ್ಲ ಕಂಪೌಂಡ್ರಿಗೆ. ಏನು ನಮ್ಮ ಬಾಳೆ ಅಂತ ಕಂಪೌಂಡ್ ಕರ್ಕೊಂಡು ಏನು ಮಾಡೋದು ನೋಡಿ ನಾವು ಡಾಕ್ಟ್ರಿಗೆ.
ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ, ಈಗ ಕಾಂಪೌಂಡರ್ ಅದೀನಿ, ಮುಂದ ಡಾಕ್ಟರ್ ಹಾಕೀನಿ. ಓ ಸಾಹೇಬ್ರ ಯಾವಾಗ ಬಂದಾರಲ್ಲ?
ಏ ಹುಚ್ಚಮಂಗ್ಯ, ದವಾಖಾನೆ ಬಿಟ್ಟು ಎಲ್ಲಿ ಹೋಗಿದ್ದೆ? ಯಾವ ಸಲ ಹೋದ್ರಿನಪ್ಪ ನಾನು? ಬಿಟ್ಟು ಹೋಗಿ, ದವಾಖಾನೆ ಬಿಟ್ಟು ಹೋಗ್ಬಾರ್ದೆ.
ಸರ, ಚಾ ಕುಡಿಯಾಕ ಹೋಗಿದ್ದೀನ್ರಿ ಸ್ವಲ್ಪ.
ಏ ಅನ್ನಂಗ ಮುಂಜಾನೆ ಯಾರೋ ಫೋನ್ ಹಚ್ಚಾರ ಅಂದಿಲ್ಲ, ಯಾರು ಹಚ್ಚಾರ?
ಅವ್ರು ಯಾರ ನನಗ್ ಗೊತ್ತಿಲ್ರಿ, ಬಟ್ ಪೇಷಂಟ್ ಫೋನ್ ಹಚ್ಚಿದ್ರಿ. ಅವ್ರಿಗೆ ಮುಕ್ಕಳಾಗಿಂದ ರಗತ್ ಬರತೈತಂತ್ರಿ. ಡಾಕ್ಟರ್ ಸಾಹೇಬ್ ಎಲ್ಲದಾರ ಅಂತ ಕೇಳಿದ್ರಿ, ಮನ್ಯಾಗ ಅದಾರ ಅಂತ ಹೇಳಿನ್ರಿ. ಆಯ್ತಡ ಹೇಳ್ತೀನಿ ಅಂತ ಹೇಳಿನ್ರಿ ನಾ ಅವ್ರಿಗೆ. ಈಗ ಬರೋ ಟೈಮ್ ಆಗೇತ್ರಿ.
ಇಲ್ಲೇ ಕುಂದ್ರಪ್ಪ ಹೊಂಟ.
ನಾನ್ ಕುಂದಿರ್ತೀನಿ.
ಕುಂದ್ರಪ್ಪ ಇಲ್ಲೇ.
ಡಾಕ್ಟರ್ ಬಂದಾನಿಲ್ಲ ನೋಡ ಮೊದಲ.
ನಾ ನೋಡ್ತೀನಿ ನೋಡ್ತೀನಿ.
ನೋಡ ಬಂದಾನ.
ನೀ ಸುಮ್ ಕುಂದ್ರು ಅಪ್ಪ, ನಾನ್ ನೋಡ್ತೀನಿ.
ಕಂಪೌಂಡರ್ ಮಕ್ಕೊಂಡ ನಾನು ನೋಡ ಮೊದಲು. ಯಾವ ಸಣ್ಣ ಕಂಪೌಂಡರ್
ನಾವೆಲ್ಲ ನೋಡ್ತೇವೆ ನಡಿಪ.
ನಾವೆಲ್ಲ ನೋಡ್ತೀನಿ, ಸುಮ್ ಕುಂದ್ರ.
ಯಾಕೆ ಅವಸರ ಮಾಡ್ತಿ? ಗಡ್ಬಡ್ ಮಾಡ.
ಮುಕ್ಕಳಾಗಿಂದ ರಗತ್ ಬಂದ ಹೊಟ್ಟೆ ಬ್ಯಾನಿ ನನಗತ್ತಿ.
ಕಂಪೌಂಡ್ರ, ಕಂಪೌಂಡ್ರ.
ಯಾಕ್ರಿಪ್ಪ?
ನಮ್ಮ ಅಪ್ಪನ ಮುಕ್ಕಳಾಗ ರಗತ್ ಬರತಂತ ಬೆಳಗು ಮುಂಜಾನೆ ಫೋನ್ ಹಚ್ಚಿದ್ನಲ್ಲ, ಡಾಕ್ಟರ್ ಸಾಹೇಬ್ರ ಅದಾರನ್ರಿ?
ನೀವನ್ರಿ ಅವ್ರ?
ಹಾ.
ಕುಂದ್ರಿ, ಕರ್ಕೊಂಡ್ ಬರ್ತೀನಿ ಡಾಕ್ಟರ್. ಡಾಕ್ಟರ್ ಸಾಹೇಬ್ರ, ಮುಂಜಾನೆ ಫೋನ್ ಹಚ್ಚಿದ್ರಲ್ಲ, ಯಾರ ಅಂತಿನ್ನ ಅವ್ರಿ ಬಿಲ್ಡಿಂಗ್ ಓನರ್ ಅದಾರ್ರಿ. ಸರ, ನಾನು ನೋಡಾಕತ್ ಬಾಳ ದಿವ್ಸ ಆತ್ರಿ. ಬರ್ತಾನ, ಚುಚ್ಚುಸ್ಕೋತಾನ, ಹೊಕ್ಕನ, ನಿಮ್ ಕಡೆ ಗುಳಿಗೆ ತಗೋತಾನ್ರಿ. ಇನ್ನಾದ್ರೂ ರೊಕ್ಕ ಕೊಟ್ಟಿದ ನೋಡಿಲ್ರಿ ನಾವ್. ಬರ್ರಿ, ನಿಮ್ಗೊಂದ್ ಐಡಿಯಾ ಹೇಳ್ತೀನಿ. ಐಡಿಯಾ ಬಾರಿ ಐತ್, ಬರ್ರಿ ಇಲ್ಲಿ.
ಏನದ?
ಮೊದ್ಲ ಖರ್ಚಿಗೆ ನಮಗೂ ರೊಕ್ಕಿಲ್ರಿ.
ಹಾ.
ಹೋಳಿ ಹುಣ್ಣಿಮೆ ಬಂದೈತ್ರಿ.
ಹಾ.
ಅದಕ್ಕ ಖರ್ಚಿಗೆ ರೊಕ್ಕ ಮಾಡ್ಕೊಳನ್ರಿ.
ಏನ್ ಮಾಡ್ತಿ ಮಾಡಿ, ಕರೆದು ಬಿಡು ಒಳಗೆ ಪೇಷಂಟ್.
ಡಾಕ್ಟರ್ ಸಾಹೇಬ್ರ ಕರ್ಯಾತಾರ, ಪೇಷಂಟ್ ಕರ್ಕೊಂಡ್ ಬರ್ರಿ.
ಬಾ ಅಣ್ಣ, ಅಪ್ಪನ್ ಕರ್ಕೊಂಡು ಹೋಗೋಣ ಬಾ. ಡಾಕ್ಟರ್ ಸಾಹೇಬ್ರು ಕರ್ಯಾಕತ್ತಾರ, ಬಾಯಪ್ಪ ಹೋಗೋಣ.
ಬಂದಾರನ?
ಬಾಯಪ್ಪ, ಬಂದಾರ ಬಾ.
ಆ, ಹೇಳ್ತೀನಿ.
ಹಾಗಾರ ಹೇಳ ಮ್ಯಾಗ.
ಕೈ ಬಿಡ್ಬೇಕು ನಾನೆಲ್ಲ ನನಗೆ.
ಹಾಗಾದ್ರೆ ಹೋಗು.
ಸಾವಕಾಶ ನಡಿಯಪ್ಪ ಹೊರಗ್.
ನಮಸ್ಕಾರ ರೀ ಡಾಕ್ಟರ್ ಸಾಹೇಬ್ರ.
ನಮಸ್ಕಾರ ರೀ ಸಾವ್ಕಾರ, ಬರ್ರಿ.
ನಮಸ್ಕಾರ ರೀಪ್ಪ, ನಮಸ್ಕಾರ ರೀ.
ಹಾಗಾರ ಕುಂದ್ರಪ್ಪ.
ಹಾ, ಕುಂದಿರ್ತೀನಿ.
ಯಾಕ್ರಿ ಸಾವ್ಕಾರ, ಮುಂಜಾನೆ ಫೋನ್ ಹಚ್ಚಿದ್ರಿ, ಏನ ತ್ರಾಸ ಆಗತ್ತೆ ನಿಮ್ಗೆ? ಏನಾಗೈತಿ?
ಹೊಲ್ದಾಗಿಂದ ಬಂದ್ಯ, ಬಂದ್ ಕೂಡಲೇ ಊಟಕ್ಕ ಕರ್ಕೊಂಡು ಹೋದ್ರೆ ಬ್ಯಾಡ ಅಂದ್ರು ಕೇಳಿಲ್ಲ. ಬಾಪ ಊಟ ಮಾಡ ಬರಾಕತ್ತಿ ಅಂತ ಕರ್ಕೊಂಡು ಹೋದ್ರಿ. ರಾತ್ರಿ ಊಟ ಮಾಡಿ ಮನೆಗೆ ಬಂದ್ರೆ, ಬಂದು ಕೂಡಲೇ ಮಕ್ಕೊಂಡಿದ್ದೀರ. ಮಕ್ಕೊಂಡ್ ಕೂಡಲೇ ಹೇಳ್ತೀನಿ, ಯಾಕೋ ಹೊಟ್ಟೆ ಭಾಳ ತ್ರಾಸ ಆಕತ್ರಿ. ಸಂಡಾಸ್ಕ್ ಹೋಗ್ಬೇಕಂತೆ ಒಳಗೆ ಹೋಗಿ ಸಂಡಾಸ ಬರ್ಬೇಕಂದ್ರೆ ಅವ್ನು ಮುಕ್ಳಾಗಿಂದ ರಗತ್ ಬಂದಿತ್ರಿ. ಅದಕ್ಕೆ ನಿಮಗೆ ಫೋನ್ ಹಚ್ಚಿ ಹೇಳಿದ್ರಿ ದವಾಖಾನಿಗೆ. ಸ್ವಲ್ಪ ಏನಾಗೈತೋ ತ್ರಾಸ ನನಗೆ ನೋಡಿ ಬಿಡ್ರಿ ಅಟ.
ಏ ಕಂಪೌಂಡ್ರೆ, ಪೇಷಂಟ್ ಒಳಗೆ ತಗೋಪ ಅಲ್ಲಿ.
ರೀ ಅಜ್ಜಾರ.
ನಾ ಬಂದ್ ಮಗನ. ಏನ್ ಕೈ ಹಿಡಿತಿಲೆ? ನನ್ನ ಹಣೆಲ್ಲ ಹೊರಗಡೆ ಅಂಗಡಿ ಹಾಕತ್ತಿ ಏನ್ ತಗೋಲೆ?
ಇಲ್ಲಾರ ಬಿಡು ಮಾರ್ರೆ, ಆಷಾಢ ಲೆಕ್ಕ ಅದನ್ನ.
ಅಲ್ಲ, ಡಾಕ್ಟರ್ ಕರಿ, ನೀ ಏನ್ ಮಾಡವದಿ?
ಬರ್ರಿ ಡಾಕ್ಟ್ರ.
ನೀವೇನ್ ಊಟ ಮಾಡ್ರಿ?
ನಿನ್ನೆ ಭಾಳ ಏನ್ ತಿಂದಿಲ್ರಿ, ಒಂದ್ 16 ಚಪಾತಿ, ಒಂದ್ ಎರಡು ಎಗ್ ರೈಸ್, ಒಂದ್ ಕೈಮಾ, ಸಿಂಗಲ್ ಅಂಡಾ ಕರಿ ತಿಂದಿನಿ.
ಎಲ್ಲಾ ಕೂಡಿ ಒಳಗ್ ಗಡ ಮಾಡ ನಡತಿ ಹಿಂದೆಲ್ಲ. ಸಾವ್ಕಾರ, ಸ್ವಲ್ಪ ಡಬ್ ಮಾಡ್ಕೊಟ್ ನೋಡೋಣ.
ಆ?
ಡಬ್ ಮಕ್ಕೋರಿ, ಡಬ್.
ಮಕ್ಕೊಂತೀನಿ ತಡಿಯಪ್ಪ.
ಕಂಪೌಂಡ್ರೆ, ಲುಂಗಿ ಎತ್ತದ ಆಟ. ಮುಕ್ಳಾಗ ಹಾಟ್ ಆಗೈತಿದ್ರ.
ಯಪ್ಪ, ಬಂಗಾರ ಎಲ್ಲಿಟ್ಟು ಮರ ನೀನ?
ಯಪ್ಪ, ಮನಿ ಪೇಪರ್ ಎಲ್ಲಿಟ್ಟಿ ನೀನ?
ಮನಿ ಟೇಜರ್ ಚಾವಿ.
ಏನ್ಲೇ ಮಕ್ಳ, ನಾನೇನ ಸತ್ತನ ಅಂತ ತಿಳ್ಕೊಂಡೆ ಮಕ್ಳ? ನೋಡಿಲ್ಲ, ಅಡಗಾಲಿಲ್ಲ ಹೋಗುತ್ತೀನಿ ನಿಮಗ ಮತ್ತಿನ್ನ.
ಏನ್ ಓದೈತಿ ಮಾರಾಯ, ಮನಿ ಕಾಗಪತ್ರ ಕೇರ್ ಓದ್ತೀನಿ ಅಂತ ನೀನ?
ಏ ಕುಂದ್ರಲೇ, ನಾನಿಲ್ಲೇ ಡಾಕ್ಟರ್ ಸಾಹೇಬ್ರು ಮಾತಾಡ್ತೀನಿ, ನೀ ಸುಮ್ ಕುಂದ್ರಲ್ಲಿ.
ಬಂಗಾರ ಕೇಳಿದ್ರೆ ಕೊಡಂಗಿಲ್ಲ ಅಂತಿ.
ಸಾಹೇಬ್ರ.
ನಿಮಗ ಮುಕ್ಳಾಗ ಹಾರ್ಟ್ ಆಗೈತಿ ನೋಡಿಲ್ಲೇ.
ಹೌದಾ? ಮತ್ತೆ ಹಂಗ್ ಮಾಡುದ್ರಿ ಸಾಹೇಬ್ರ? ಮತ್ ಮುಕ್ಳಾಗ ಹಾರ್ಟ್ ಆಗೈತಂತೀರಿ, ಮತ್ ಅದಕ್ ಮುಂದೆ ಹಂಗ?
ಸರ, ಇದಕ್ಕೊಂದು ಇಂಜೆಕ್ಷನ್ ಐತಿ, ಆರಾಮ್ ಕೊಟ್ಟು ಎಲ್ಲ ಮಾಡ್ತೀನಿ.
ಹಾ ಹಾ, ಆಯ್ತು, ಏನ್ ಮಾಡ್ತೀನಿ ನೋಡಪ್ಪ.
ಏನ್ ಚಿಂತೆ ಮಾಡ್ಬೇಡ.
ಆಯ್ತು ಆಯ್ತು.
ಹಾ, ಬರ್ಪ ಇಬ್ರು.
ಹ್ಞೂ ಸರ್, ಹ್ಞೂ ರೀ, ಹೇಳ್ರಿ ಸರ್.
ನೋಡಪ್ಪ, ನಿಮ್ಮ ಅಪ್ಪಗ ಮುಕ್ಳಾಗ ಹಾರ್ಟ್ ಆಗೈತಿ, ಅದಕ್ಕೇನೈತ್ಲ ಒಂದು ಇಂಜೆಕ್ಷನ್ ಐತಿ.
ಹೌದ್ರಿ
ಹೌದ್ರಿ, ಮಾಡಿಬಿಡ್ರಲ್ಲ.
ಓಕೆ
ಸಾಹೇಬ್ರ, ಇಂಜೆಕ್ಷನ್ ಎಷ್ಟು ಖರ್ಚು ಬರ್ತರಿ ಅದಕ್ಕೆ?
ನೋಡಪ್ಪ, ಚಲೋ ಇಂಜೆಕ್ಷನ್ ಐತಿ, 60,000 ರೂಪಾಯಿ ಖರ್ಚು ಬರ್ತದೆ ಅದಕ್ಕೆ.
ಮಾಡಿಬಿಡ್ರಿ ಸಾಹೇಬ್ರ.
ಓಕೆ,
ಅದ್ರಾಗ ಅಟ್ ನೋಡಿ ಇಡ್ರಿ ಸಾಹೇಬ್ರ.
ಭಾಳ ಆಕತ್ರಿ, ಒಂದ್ ಸ್ವಲ್ಪ ನೋಡಿ ಹಿಡೀರಿ.
ಆಯ್ತಪ್ಪ, ನೀವು ನಮ್ಮವ್ರಿದ್ದೀರಿ, ಮಾಡೋಣ. ಒಂದು 50,000 ರೂಪಾಯಿ ಆಕತಿ, ಮಾಡಿಬಿಡೋಣ. ಆಯ್ತು ಯಜಮಾನ, ಸ್ವಲ್ಪ ಮಲ್ಕೋರಿ, ಇಂಜೆಕ್ಷನ್ ಮಾಡ್ತೀನಿ.
ಇಂಜೆಕ್ಷನ್ ಮಾಡ್ತೀರಾ? ಸ್ವಲ್ಪ ಸಾವಕಾಶ ಮಾಡ್ರಪ್ಪ.
ಏ ಕಂಪೌಂಡ್ರ್, ಇಂಜೆಕ್ಷನ್ ತಗೋಬಾರ.
ಮಕ್ಕೋ.
ಆ ಸ್ವಲ್ಪ ಸಾವಕಾಶ ಮಾಡ್ರಪ್ಪ ಇಂಜೆಕ್ಷನ್.
ಹಾ, ಡಬ್ ಮಕ್ಕೋಟ್. ಹಾ ಹಾ,
ನಿಮ್ ಡಾಕ್ಟರ್ ಕೇಳ್ಬೇಕಲ್ಲೇ.
ಇಲ್ಲ ಅಜ್ಜ, ನಾನು ಮಾಡ್ತೀನಿ, ಡಬ್ ಮಕ್ಕೋನಿ.
ಸಾವಕಾಶ ಮಾಡಿ.
ಅವನವನ ಬಂದಾವ, ನನ್ನ ಜೀವ ಭಾಳ ತಿಂದ ನೀವ.
ಎಲ್ಲಿ ನನ್ನ ಸಣ್ಣ ಸಣ್ಣ ಯಾವ ದನ ಚುಚ್ಚಿದಂಗೆ ಚುಚ್ಚಿತಲ್ಲ, ದನ ಮಾಡಿ ಮಗನ ನನಗ. ಆ
ಮರ ಇಲ್ಲಿ ಬಂದಲ್ಲಿ ನಿನ್ ಮನ್ಯಾಗ ಚಾಳಿ ಬಿಡೋದು ನಂಗ.
ಏ ಎಲ್ಲಿ ಯಾವ ಯಾ ಹಾಗ ಚುಚ್ಚ ಅಂತ ಹೇಳಕ್ ಬರುದಿಲ್ಲ. ಆ ಡಾಕ್ಟರ್ ಸಾಹೇಬ್ರು ಚುಚ್ಚಪ್ಪ ಅಂತ ಹೇಳಿ ಹೇಳ್ಬೇಕು ಬರ್ತೈತಿಲ್ಲ ಡಾಕ್ಟರ್ ಸಾಹೇಬ್ರಿಗೆ.
ನನಗೆ ಆರಾಮ ಅಲ್ಲಿ ಅಂತ ಕರ್ಕೊಂಡ್ ಬಂದ ಅಲ್ಲಿ ಪಾಪ ಕಾಪಾಡ್ರ.
ಏ ನನ್ನ ಮಾತು ನನ್ನ ಚುಚ್ಚಿದಂಗ ಚುಚ್ತಾನ. ಸಾಹೇಬ್ರ, ಇಂಜೆಕ್ಷನ್ ಏನ್ ಮಾಡಿದ್ರಿ? ಏನ್ ದನ ಚುಚ್ಚಿದಂಗ ಚುಚ್ತಾನ್ರಿ? ಏನ್ ಮಾಡುದ್ರಿ ಸಾಹೇಬ್ರ?
ಇಲ್ಲ, ಒಂದ್ ಸ್ವಲ್ಪ
ಇಂಥ ಕಂಪೌಂಡರ್ ಇಟ್ಕೊಂಡ್ರಿ ನೀವು ಏನ್ ಇರ್ತೈತಿ? ಗುಳಿಗೆ ಹತ್ತಿ ಬರ್ತೇರಿ ನೋಡ್ರಿ.
ಬರ್ಕೊಡ್ತೇನೆ ರೀ, ನಡ್ರಿ, ನೀವು ಬರ್ಕೊಡ್ತೇನೆ.
ಆಯ್ತ್ರಿ.
ಬಾರಪ್ಪ, ಅವ್ರು ಬರೀತಾರ ಬಾ, ನೀವು ಹೊರಗೆ ಕುಂದ್ರ ಬಾ,
ರೊಕ್ಕ ಏನು ಕೊಟ್ಟಿದ್ದೇನೆ ಏನು ಇಲ್ಲ.
ನಾ ಕೊಡ್ತೇನೆ ಬಾ ಅವ್ರಿಗೆ.
ಒಂದ್ 10 ನಿಮಿಷ ಹೊರಗ್ ಕುಂದ್ರ, ನಾವ್ ಡಾಕ್ಟರ್ ಕೂಡ ಮಾತಾಡಿ ಬರ್ತೇವೆ.
ಆಯ್ತು, ಏನ್ ಮಾಡ್ತೀನಿ ಬಾ.
ಬರೋಣ್ರಿ ಸಾಹೇಬ್ರ.
ಅಮೌಂಟ
ಅಮೌಂಟ್ ನಾವು ತಂದಿಲ್ರಿ, ಫೋನ್ ಪೇ ಮಾಡ್ಬಿಡ್ತೇವ್ರಿ. ಫೋನ್ ಪೇ ಮಾಡ್ತಮ್ಮ.
ಮಾಡಿ.
ಹಾ ರೀ.
ಮಾಡೇ ನೋಡಿ ಸರ್.
ಓಕೆ.
ಬರೋಣ್ರಿ.
ಓಕೆ.
ಸರ, ನನ್ನ ಐಡಿಯಾ ಹೆಂಗೈತ್ರಿ?
ಏ, ನಿನ್ನ ಐಡಿಯಾ ಸೂಪರ್ ಐಡಿಯಾ ಮಾಡೇನು ಹೋಳಿರ್ರಿ.
ನಮಗ ಬಣ್ಣ ಹಚ್ಚಿ ಹಿಡಿಲಿ ಸೀನು. ಬಣ್ಣ ಹಚ್ಚಿದ್ರೆ ಏ ಕುಂದ್ರ ಎಲ್ಲ ದುಡಿಕೆ ಕುಂದ್ರಿಲ್ಲ.
ಸ್ವಲ್ಪ ಹಚ್ಬೇಕ, ಬಾಳ ಹಚ್ಚಬಾರ್ದು.
ಹಚ್ಚಿದ್ರೆ. ಅಯ್ಯೋ, ಹಚ್ಚಿದ್ರ ಹಚ್ಚಿದ್ರ.
ಹೌದು, ಹಚ್ಚ ಬಿಟ್ರ. ನಾನು ಮನಿಗೆ ಹೋಗಿ ತೊಗೊಂಬರ್ತೇನೆ ಮಕ್ಕಳ. ಇದ್ರ ಇಲ್ಲೇ ನಿಂದಿರ್ಬೇಕಾ ನೀವು? ಅಲ್ಲಿ ಹೋದ್ರೆ ಹೇಳ್ತೇನೆ ನಿಮ್ಗೆ. ಮಕ್ಕಳ, ನಾನು ಬಣ್ಣ ತೊಗೊಂಬರ್ತೇನೆ ತಡಲೆ, ನೀವು ಇಲ್ಲೇ ಕುಂಡಿರ್ಬೇಕಾ, ಎಲ್ಲಿ ಹೋಗ್ಬಾರ್ದು.
ಏ, ಬಣ್ಣ ಹಾಕತ್ತಾರ ನೋಡು ಬರ್ಲಿ.
ಈ ವರ್ಷ ನನಗ ಹಚ್ಚಿ ಕಳ್ಸ್ಯಾರ ಅವ್ರ ಬಣ್ಣ. ನಾ ನಿನ್ನೆ ರಾತ್ರಿನ ಕಲಿಸಿಟ್ಟೇನೆ ಬಣ್ಣ. ಚರಿ ಎಲ್ಲಿ ಹೋತಿಲ್ಲಿ? ಅಜ್ಜ, ಕಾಕ, ಅಪ್ಪ.
ಏನಾತಲೇ?
ಎದಕ್ ಕುಂದ್ರಾಕತ್ತಿಲಿ?
ಆ ಹೊರಗಿಂದ ಬಂದ್ ಎದಕ್ ಹೋಗ್ಕಳಕತ್ತಿ? ಅಜ್ಜ, ಕಾಕ, ಅಪ್ಪ ಅಂತೇಳಿ. ಆ.
ನಿನ್ನೆ ಚರ್ಗಿ ತುಂಬಿಟ್ಟಿದ್ನಿ, ಅದು ಎಲ್ಲಿ ಹೋತು?
ಅದ್ರಾಗ ಏನಿತ್ತಲಿ? ಆ, ಏನಿತ್ತ ಅದ್ರಾಗ?
ಬಣ್ಣ ಕಲಿಸಿಟ್ಟಿದ್ನಿ ನಾ ನಿನ್ನೆ ಚರ್ಗ್ಯಾಗ.
ಅಲ್ಲಿ ನಾ ಮುಕ್ಕಳಾಗಿಂದ ರಗತ್ ಬಂದೈತಿ, ದವಾಖಾನಿಗೆ ಹೋಗಿ 50,000 ರೊಕ್ಕ ಹಾಕಿ ಬಂದೀವಿ. ನೀ ಮಗನ ಚರ್ಗ್ಯಾಗ ಬಣ್ಣ ಹಾಕಿಟ್ಟಿ ಏನ್ ಮಗನ? ಆ, ಇನ್ನು ನೋಡಿ ಇಲ್ಲಿ. ಏ, ಬರ್ಲಿ ಇಲ್ಲಿ, ಹೊಡಿ ಬರ್ರಿ ಅವ್ನ. ಹೊಡಿ ಬರ್ರಿ ಅವ್ನ. ಏನು ಹುತ್ತಾರ ಮಗ ಬಡಸ್ಕೊಂಡು ಹೋಗ್ತಾನ. ಬರ್ಲಿ ಅವ್ನು ಇವತ್ತು, ಇವತ್ತು ಚರ್ಮ ಸುಲುತು ನಾ ಅವ್ನು. ಬರ್ಲಿ ಮಗ ಮನೆಗೆ. 50,000 ರೂಪಾಯಿ ದವಾಖಾನಿಗೆ ಹಾಕಿವಿ, ಬಣ್ಣ ಕಲಿಸಿಟ್ಟಾನ ಮಗ. ಬರ್ಲಿ ಹೋಗ್ತಾವ, ಮಾಡ್ತೀನಿ ಅವನು.